ಗ್ಯಾರಂಟಿ ಬಡವರ ಹಸಿವು ನೀಗಿಸುವ ಯೋಜನೆಗಳು ಸಚಿವ ಬೈರತಿ ಸುರೇಶ್ ಯಲಬುರ್ಗ ತಾಲೂಕಿನ ಚಿಕ್ಕಮಗೇರಿ ಗ್ರಾಮದಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಪ್ರಚಾರ ಸಭೆಯಲ್ಲಿ ಮಾತನಾಡಿದರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರುವವರೆಗೂ ರಾಜ್ಯದಲ್ಲಿ ಯಾವ ಕಾರಣಕ್ಕೂ ಯೋಜನೆಗಳನ್ನು ರದ್ದುಗೊಳಿಸುವುದಿಲ್ಲ ಇವರು ಬಡವರ ಪಾಲಿನ ಆಧಾರ ಸ್ತಂಭವಿದೆ ಎಂದರು ಭಾರತೀಯ ಜನತಾ ಪಕ್ಷ ಜಾತಿ ಧರ್ಮಗಳ ನಡುವೆ ಕಂದ ಸೃಷ್ಟಿಸಿ ಮಾಡುವ ಮೂಲಕ ದೇಶ ಒಡವೆಯ ಪ್ರಯತ್ನ ಮಾಡುತ್ತದೆ ಎಂದು ನಗರಾಭಿವೃದ್ಧಿ ಸಚಿವ ಸುರೇಶ್ ಆರೋಪಿಸಿದರು ಯಲಬುರ್ಗ ವಿಧಾನಸಭಾ ಕ್ಷೇತ್ರವನ್ನು ನಿಮ್ಮ ಶಾಸಕರಾದ ಬಸವರಾಜ ರಾಯರಡ್ಡಿ ಅವರು ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಿದ್ದಾರೆ ರಾಜ್ಯದಲ್ಲಿ ಅಭಿವೃದ್ಧಿ ಹೊಂದಿದ ಯಾವುದಾದ್ರೂ ಕ್ಷೇತ್ರ ಇದ್ದರೆ ಅದು ಯಲಬುರ್ಗ ಶಾಸಕ ಬಸವರಾಜ ರಾಯರೆಡ್ಡಿಯಿಂದ ಎಲ್ಲಾ ಸಚಿವರನ್ನು ಕಾಡಿಬೇಡಿ ತಮ್ಮ ಕ್ಷೇತ್ರಕ್ಕಾಗಿ ಹಗಲಿರುಳು ಇಂಥವರಿಗೆ ಇನ್ನೊಂದು ಜೋಡೆತ್ತಬೇಕಾಗಿದೆ ಅದು ಲೋಕಸಭಾ ಅಭ್ಯರ್ಥಿಯಾದ ರಾಜಶೇಖರ್ ಹೆಟ್ನಾಳ್ ಗೆಲ್ಲಿಸಿ ಇನ್ನು ಹೆಚ್ಚಿನ ಅಭಿವೃದ್ಧಿ ಕೆಲಸವನ್ನು ಮಾಡಿಸಿಕೊಳ್ಳಿ ಎಂದರು ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಅಮರೇಗೌಡ ಬಯಾಪುರ್ ಬ್ಲಾಕ್ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಬಸವರಾಜ ಉಳಗಡ್ಡಿ ಹಾಗೂ ಹನುಮಂತಗೌಡ ಚಂಡೂರ್ ಲೋಕಸಭಾ ಅಭ್ಯರ್ಥಿಯಾದ ರಾಜಶೇಖರ್ ಹೆಟ್ನಾಳ್ ಹನುಮಂತಗೌಡ ಚಂಡೂರ್ ವೀರಗೌಡ ಬೋಳ್ಟಗಿ ರಾಘವೇಂದ್ರ ಜೋಶಿ ಕರ್ವಸಪ್ಪ ನೆಡಗುಂದಿ ಈರಣ್ಣ ಕಡಗುಂಟಿ ಶರಣಪ್ಪ ಗಾಂಜಿಗಿರಿಜಾ ಸಂಟಿ ಡಾಕ್ಟರ್ ಶಿವನಗೌಡ ದಹನ್ ರೆಡ್ಡಿ ಗುಲ್ಲರ್ ರಸೂಲ್ ಸಾಬ್ ದಮ್ಮೂರ್ ಇನ್ನೂ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದ್ದರು ನ್ಯೂಸ್ ಪಾರ್ಟಿ ತ್ರೀ ಇಂಡಿಯಾ ಯಲಬುರ್ಗ ಬಿಜೆಪಿ ಸರ್ಕಾರ ಬಡವರ ಪರವಾಗಿ ಮಹಿಳೆಯರ ಪರವಾಗಿ ರೈತರ ಪರವಾಗಿ ಯಾವುದೇ ಯೋಜನೆಗಳನ್ನು ಮಾಡಲಿಲ್ಲ ಈ ದೇಶಕ್ಕೆ ಏನಾದರೂ ಒಳ್ಳೇದು ಮಾಡಿದ್ರೆ ಬಡವರಿಗೆ ನಿರ್ಗತಿಕರಿಗೆ ರೈತರಿಗೆ ಮಹಿಳೆಯರಿಗೆ ಏನಾದರೂ ಒಳ್ಳೇದು ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಇವತ್ತು ಈ ದೇಶದಲ್ಲಿ ಅತಿ ದೊಡ್ಡ ಆಸ್ಪತ್ರೆ ಯಾರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ಕಟ್ಟಿದ್ದು ಕಾಂಗ್ರೆಸ್ ಪಕ್ಷ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಇಂಜಿನಿಯರಿಂಗ್ ಇಡೀ ಪ್ರಪಂಚಾದ್ಯಂತ ಪ್ರತಿಷ್ಠಿತ ಸಂಸ್ಥೆ ಕಟ್ಟಿದ್ಯಾರು ಕಾಂಗ್ರೆಸ್ ಪಕ್ಷ ಬಾಕ್ರಾನ್ ಅತ್ಯಂತ ದೊಡ್ಡ ಡ್ಯಾಮ್ ಕಟ್ಟಿದ್ಯಾರು ಕಾಂಗ್ರೆಸ್ ಪಕ್ಷ ಐಟಿಐ ಮಾಡಿದ್ಯಾರೋ ಕಾಂಗ್ರೆಸ್ ಪಕ್ಷ ಎಚ್ ಎಲ್ ಮಾಡಿದ್ಯಾರು ಕಾಂಗ್ರೆಸ್ ಪಕ್ಷ ಬಿಎಂಎಲ್ ಮಾಡಿದ್ಯಾರೋ ಕಾಂಗ್ರೆಸ್ ಪಕ್ಷ ಬಿ ಎಲ್ ಮಾಡಿದ್ಯಾರೋ ಕಾಂಗ್ರೆಸ್ ಪಕ್ಷ ಇವತ್ತು ಹಸಿರು ಕ್ರಾಂತಿಯನ್ನ ಮಾಡಿ ಇಡೀ ದೇಶದ ಯಾರಿದ್ದಾರೆ ನಮ್ಮ ಒಂದು ಕೋಟಿ ನೂರ ಮೂವತ್ತೈದು ಕೋಟಿ ಜನಸಂಖ್ಯೆ ಏನಿದೆ ಯಾರಿಗೂ ಆಹಾರದ ಕೊರತೆ ಆಗ್ಬಾರ್ದು ಅಂತ ಹಸಿರು ಕ್ರಾಂತಿಯನ್ನ ಮಾಡಿದಂತ ಪಕ್ಷ ಕಾಂಗ್ರೆಸ್ ಪಕ್ಷ ರೈತರಿಗಾಗಿ ಹೋರಾಟ ಮಾಡಿದ್ದು ಬಡವರಿಗಾಗಿ ಹೋರಾಟ ಆಹಾರ ಖಾತ್ರಿ ಯೋಜನೆ ತಗೊಂಡಿದ್ ಯಾರು ಕಾಂಗ್ರೆಸ್ ಪಕ್ಷ ಆರ್ ಟಿ ಐ ತಂದಿದ್ದು ಯಾರು ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಕಾಂಗ್ರೆಸ್ ಪಕ್ಷ ಆರ್ ಟಿ ಇ ರೈಟ್ ಟು ಎಜುಕೇಶನ್ ಸಮಾಜದಲ್ಲಿ ತುಳಿತಕ್ಕೊಳಪಟ್ಟಿರುವ ಯಾವುದೇ ಸಮಾಜ ಆಗ್ಬೋದು ಬಡವರಿದ್ರೆ ಅವರ ಮಕ್ಕಳಿಗೆ ಎಜುಕೇಶನ್ ಸಿಕ್ಬೇಕು ಅಂತ ಹೇಳಿ ಅದಕ್ಕೆ ತನ್ನದೇ ಆದ ಕಾಯ್ದೆ ಮಾಡಿ ಎಲ್ರಿಗೂ ಶಿಕ್ಷಣ ಸಿಗಬೇಕು ಅಂತ ಮಾಡಿದಂತ ಕಾಯ್ದೆಯಿಂದ ಲಕ್ಷಾಂತರ ಜನ ಕೋಟ್ಯಾಂತರ ಜನ ಬಡವರ ಮಕ್ಕಳು ಇವತ್ತು ಐ ಎಸ್ ಐ ಪಿ ಎಸ್ ಇಂಜಿನಿಯರ್ ಡಾಕ್ಟರು ಆಗಿದ್ರೆ ಇದ್ರೆ ಯಾರು ಕಾಂಗ್ರೆಸ್ ಪಕ್ಷ ಯಾವ್ದಾದ್ರು ಒಂದು ಕಾಯ್ದೆ ಒಂದು ರೂಟ್ ಈ ಬಿಜೆಪಿ ಪಕ್ಷ ಮಾಡಿದ್ಯಾ ಸುಳ್ಳು ಹೇಳ್ಕೊಂಡು ಯಾವ್ ಹೋಗ್ತಾ ಜಾತಿ ಜನಾಂಗದಲ್ಲಿ ತಂದಿಡೋದ್ರೆ ಬಿಜೆಪಿ ಪಕ್ಷದ ಕಾರ್ಯಕ್ರಮ ಏನಾದ್ರೂ ಬಡವರು ಪರ್ವ ಮಾಡಿದ್ರು ಮಾಡಿದೀವಪ್ಪ ಇಷ್ಟು ಲಕ್ಷ ಜನಕ್ಕೆ ನಾವು ಉದ್ಯೋಗ ಕೊಟ್ಟಿದೀವಪ್ಪ ಅಂತ ಹೇಳೋ ಹದಿನೈದು ಲಕ್ಷ ಪ್ರತಿಯೊಬ್ಬರು ಖಾತೆಗೂ ಈ ದೇಶದ ನೂರ ಇಪ್ಪತ್ತೈದು ಕೋಟಿ ಜನಸಂಖ್ಯೆ ಎಲ್ಲ ಖಾತೆಗೂ ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿ ಯಾರಾದ್ರೂ ನೀವು ಹೇಳಿ ಹದಿನೈದು ರೂಪಾಯಿ ಹಾಕಿದ್ರ ಇವತ್ತೂ ಹದಿನೈದು ರೂಪಾಯಿ ಹಾಕಿಲ್ಲ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗಗಳ ಸೃಷ್ಟಿ ಮಾಡಿ ಹತ್ತು ವರ್ಷಕ್ಕೆ ಇಪ್ಪತ್ತು ಕೋಟಿ ಉದ್ಯೋಗಗಳ ಸೃಷ್ಟಿ ಮಾಡಬೇಕಾಗಿತ್ತು ಬಿಜೆಪಿ ಮಾಡಿದ್ರ ಇರೋ ಉದ್ಯೋಗಗಳೇ ಕಳೆದ ನಮ್ಮವರೆಲ್ಲ ಗುಳೆ ಹೋಗಿ ಅಲ್ಲಿ ಇಲ್ಲಿ ಪಾಪ ಹುಲಿ ನಾಲಿ ಮಾಡ್ಕೊಂಡು ಜೀವನ ಮಾಡುವಂತಹ ಪರಿಸ್ಥಿತಿಯನ್ನ ಅಂಬರೇಗೌಡರು ನಮ್ಮ ಹಿರಿಯ ಜಾತಿ ಜಾತಿ ಅಂತ ತಂದಿಟ್ಟು ಬರೀ ಜಾತಿ ರಾಜಕಾರಣದ ಮೇಲೆ ಓಟ್ ಕೇಳುವಂತಹ ಈ ಬಿ ಜೆ ಪಿ ಇನ್ನೂ ಮುಂದುವರೆದ್ರೆ ಈ ದೇಶ ಉದ್ಧಾರ ಆಗಲ್ಲ ಇವತ್ತು ನಾವೇನಾದ್ರೂ ಓಟ್ ಕೇಳಕ್ ಬರ್ತೀವಿ ಕಾಂಗ್ರೆಸ್ನವರು ನಾವು ಓಟ್ ಯಾರ ಹೆಸರು ಮೇಲೆ ಕೇಳಬೇಕು ನಿಮ್ ಎಮ್ ಎಲ್ ಎ ಮೇಲೆ ಕೇಳ್ಬೇಕು ಬಸವರಾಜ್ ರಾಯರೆಡ್ಡಿ ಅವ್ರ ಮೇಲೆ ಕೇಳಬೇಕು ರಾಯರೆಡ್ಡಿ ಅವ್ರು ಏನೇನ್ ಮಾಡಿದ್ದಾರೆ ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಹಿಂದುಳಿದ ಪ್ರದೇಶ ಆಗಿದ್ರು ಸಹ ತನ್ನ ಸ್ವಂತ ವರ್ಚಸ್ಸಿಂದ ಇವತ್ತು ಅತ್ಯಂತ ಹೆಚ್ಚಿನ ಶಾಲೆಗಳು ಕುಡಿಯೋ ನೀರು ಸ್ಯಾನಿಟರಿ ವ್ಯವಸ್ಥೆ ನಗರದಲ್ಲಿ ಸ್ಕೂಲ್ಸ್ ಪಾಲಿಟೆಕ್ನಿಕ್ ಕಾಲೇಜು ಇಂಜಿನಿಯರಿಂಗ್ ಕಾಲೇಜು ಹಾಸ್ಪಿಟ್ಲು ಸಮುದಾಯ ಭವನ ಇವತ್ತು ಇಡೀ ರಾಜ್ಯದಲ್ಲಿ ಏನಾದ್ರೂ ಅತಿ ಹೆಚ್ಚಿನದಾಗಿದ್ರೆ ಅದು ಮೊದಲನೇ ಸ್ಥಾನ ನಿಮ್ಮ ಎಲ್ಬರ್ಗ ನಿತ್ಯ ಕಾರಣಕರ್ತರು ನಿಮ್ ಎಂ ಎಲ್ ಎ ನಾ ಓಟ್ ಮೇಲೆ ಕೇಳಬೇಕು ರಾಯರೆಡ್ಡಿ ಸಾಹೇಬ್ರ ಮೇಲೆನೆ ನಾವು ಓಟ್ ಕೇಳಬೇಕು ಇವತ್ತು ರಾಜಶೇಖರ ರಾಜಶೇಖರ್ ಓಟ್ ಕೊಡ್ರಿ ನಿಮ್ ಎಂ ಎಲ್ ಎ ಓಟ್ ಕೊಡ್ರಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವ್ರು ನೋಡಿ ಓಟ್ ಕೊಡಿ ಅಂತ ನಾವು ಕೇಳ್ತೀವಿ ಅವರು ಯಾವತ್ತಾದ್ರೂ ಅವ್ರ ವ್ಯಕ್ತಿಗಳ ಮೇಲೆ ಓಟ್ ಕೇಳಿದಾರಾ ನರೇಂದ್ರ ಮೋದಿ ಓಟ್ ಕೊಡಿ ನರೇಂದ್ರ ಮೋದಿ ಓಟ್ ಕೊಡಿ ಏನ್ ನರೇಂದ್ರ ಮೋದಿಗೆ ಓಟ್ ಕೊಡೋದಪ್ಪ ಚಿಕ್ಕಮಗೆರೆಯಲ್ಲಿ ನೀವೆಲ್ಲಾರು ಹೋಗ್ಬಿಟ್ಟು ಡೆಲ್ಲಿ ಒಳಗಿರೋ ನರೇಂದ್ರ ಮೋದಿ ಭೇಟಿ ಮಾಡಕಾಯ್ತದ ಸುಮ್ನೆ ಒಂದ್ ಸಣ್ಣ ಯೋಚನೆ ಮಾಡಿ ನರೇಂದ್ರ ಮೋದಿ ಅವರು ಏನಾದ್ರೂ ನಾಳೆ ದಿನ ಈ ಸಮಸ್ಯೆ ಆದ್ರೆ ನಿಮ್ಗೆ ಏನಾದ್ರೂ ಸಹಾಯಗಳು ಬೇಕಾದ್ರೆ ನರೇಂದ್ರ ಮೋದಿ ಅವರು ಚಿಕ್ಕಮಗೇರಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಬರ್ತಾರ ನಿಮ್ ಕೈಗೆ ಸಿಗೋರು ಯಾರು ಇಲ್ಲಿ ಸಿಕ್ಕಿದ್ರೆ ಬಸವರಾಜ್ ರಾಯರೆಡ್ಡಿ ಸಿಗ್ಬೇಕು ಇಲ್ಲಾಂದ್ರೆ ಈಗ ನೀವೇನ ಎಂ ಪಿ ಆಗಿ ಆಯ್ಕೆ ಮಾಡಿದ್ರೆ ರಾಜಶೇಖರ ಸಿಗ್ಬೇಕು ಅಭ್ಯರ್ಥಿಗಳು ಅವ್ರ ಮೇಲೆ ಓಟ್ ಕೇಳ್ತಾರ ನೋ ಚಾಭಿನಯ್ ಬರೀ ಓಟ್ ಕೇಳೋದು ನಾವು ದೇವಸ್ಥಾನ ಕಟ್ಟಿದ್ವಿ ನರೇಂದ್ರ ಮೋದಿ ಓಟ್ ಕೊಡ ಈ ರಾಜ್ಯಕ್ಕೆ ಈ ದೇಶಕ್ಕೆ ನಿಮ್ಮ ಕಾನ್ಸ್ಟನ್ಸಿಗೆ ಯಾವುದೇ ಡೆವಲಪ್ಮೆಂಟ್ ಮಾಡದ ವ್ಯಕ್ತಿಗಳು ನೀವು ಓಟ್ ಹಾಕ್ತೀರ ಅಥವಾ ರಾಜ್ಯದಲ್ಲಿ ಹಿಂದುಳಿದಿದ್ರೂ ಡ್ರೈ ಡ್ರೈಲ್ಯಾಂಡ್ ಒಡ ಪ್ರದೇಶ ನೀರಾವರಿ ಇಲ್ದಿರನು ಸಹ ಎಲ್ಲ ಸೌಲಭ್ಯಗಳನ್ನ ಕೊಟ್ಟು ಎಲ್ಬುರ್ಗ ಅನ್ನೋದು ಎಲ್ಲದರಲ್ಲೂ ಮುಂದೆ ಇದೆ ಮೂಲ ಸೌಕರ್ಯಗಳಲ್ಲೂ ಮುಂದೆ ಇದೆ ಅಂತ ಹೇಳಿಕೆ ಕೊಡೋದಲ್ಲ ಕಾರ್ಯ ರೂಪದ ಮುಖಾಂತರ ನಿಮಗೆ ತೋರಿಸ್ಕೊಟ್ಟಂತ ನಿಮ್ಮ ಎಂ ಎಲ್ ಎ ಬಸವರಾಜ್ ರಾಯರೆಡ್ಡಿರ ಅತ್ಯಂತ ಕ್ರಿಯಾಶೀಲ ನಾಯಕರು ರಾಯರೆಡ್ಡಿ ಅವರು ಏಳು ಎಂಟು ಸತಿ ಎಂ ಎಲ್ ಎ ಆಗಿದ್ದಾರೆ ಒಂದ್ಸರ್ತಿ ಎಂ ಪಿ ಆಗಿದ್ದಾರೆ ಬಹಳ ಬುದ್ಧಿವಂತರು ಏನಾದ್ರು ಸರ್ಕಾರದಲ್ಲಿ ಕೆಲಸ ಮಾಡುವಂತ ರೀತಿ ಎಲ್ಲಾದ್ರೂ ಕಲ್ತ್ಕೋಬೇಕು ಅಂತಿದ್ರೆ ನಾನು ಮಂತ್ರಿ ಆಗಿ ಅವ್ರು ಬಹಳ ಮುಂಚೆನೆ ಮಂತ್ರಿ ಆಗಿದ್ರು ಎಂ ಪಿ ಆಗಿದ್ರು ಏನಾದರೂ ಕಲ್ತ್ಕೋಬೇಕು ಅಂತಿದ್ರೆ ಬಸವರಾಜ ರಾಯರಡ್ಡಿ ಅವ್ರ ಹತ್ರ ಆ ಕಲ್ತ್ಕೋಬೇಕು ಯಾವ ಅದು ಯಾವ ಮಾಯದಲ್ಲಿ ಹೋಗಿ ಯಾರ ಹತ್ರ ಸೈನಾಕ್ಸ್ ಬಂದು ನಿಮ್ ಕೆಲಸಗಳು ಮಾಡ್ಬಿಟ್ಟಿರ್ತಾರೋ ಗೊತ್ತಿಲ್ಲ ಸಿದ್ದರಾಮಯ್ಯವ್ರ ಹತ್ರ ಹೋಗಿ ಕೇವಲ ಎಂಟೇ ತಿಂಗಳಾಗಿತ್ತು ಸರ್ಕಾರ ಎಂಟು ತಿಂಗಳಲ್ಲಿ ಒಂಬೈನೂರ ಎಪ್ಪತ್ತಾರು ಕೋಟಿ ರೂಪಾಯಿಗಳನ್ನ ಬರೀ ಕೆರೆ ತುಂಬಿಸ್ಲಿಕ್ಕೆ ತಗೊಂಬಂದ ಕೀರ್ತಿ ಇವತ್ತು ಬಸವರಾಜ ಎಸ್ಟಿಮೇಟ್ ಮಾಡಿಸ್ತಾ ಅವರೆಲ್ಲ ಚುನಾವಣೆ ಆದ್ಮೇಲೆ ಆ ಕೆಲಸ ಆಗ್ತದೆ ಒಂದು ಎರಡು ಮೂರು ವರ್ಷದಲ್ಲಿ ಏಳು ಸಾವಿರ ಕೊಟ್ಟಿತ್ತು ಒಟ್ರೆ ಒಂದೇ ಸರಿ ಇನ್ನೂರ ಎಪ್ಪತ್ ಕೋಟಿ ರೂಪಾಯಿ ಕುಡಿಯೋ ಯಾವ ಯಾವ್ದಾರ ಅದು ಹುಡ್ನೂರು ಯಲ್ಬುರ್ಗ ತಲ್ಗೆ ಇನ್ನೂರ ಎಪ್ಪತ್ತು ಕೋಟಿ ಅದನ್ನ ಬೇರೆ ಯಾರಾದ್ರೂ ಆಗಿದ್ರೆ ಒಂದ್ ಎರಡ್ ಮೂರ್ ದಿನ ನಂಗೆ ಐವತ್ತು ಕೋಟಿ ಕನ್ವಿನ್ಸ್ ಮಾಡ್ಬೇಕು ಕೊಡ್ಲಿಕ್ಕೆ ಎರಡು ನಿಮಿಷದಲ್ಲಿ ನಿಮ್ ಎಮ್ ಎಲ್ ಎ ನನ್ಗೆ ತಲೆಗೆ ಕನ್ವಿನ್ಸ್ ಮಾಡಿ ತಲೆಗೆ ಬಿಡ ಬಿಟ್ಟು ಕೊಡ್ಲೇಬೇಕು ಅಂತ ಹೇಳಿ ಇನ್ನೂರ ಎಪ್ಪತ್ತಾರು ರೂಪಾಯಿ ಇನ್ನೂರ ಎಪ್ಪತ್ತಾರು ಕೋಟಿ ಸ್ಯಾಂಕ್ಷನ್ ಮಾಡಿ ನನ್ನ ಕೈಯ್ಯ ಸೆಕ್ರೆಟರಿ ಮಾಡಿಸಿ ತಿಂಡ್ರು ಮಾಡಿಸ್ಬಿಟ್ರು ಯಾರಿಗಾದ್ರೂ ಈ ಟೆಕ್ನಿಕ್ ಐತಾ ಎರಡೇ ನಿಮಿಷ ವಿತ್ ಇನ್ ಟೂ ಮಿನಿಟ್ಸ್ ನಾನು ದುಡ್ಡಿಲ್ಲ ಅನ್ನೋಕೆ ಇಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಜೊತೆಲಿ ಇನ್ನೊಂದು ಸಾಕ್ಷಿ ಸಿದ್ದರಾಮಯ್ಯದಿಂದ ಸೋಲಾಗಿದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ನನ್ನನ್ನೇ ಅಭ್ಯರ್ಥಿಯನ್ನಾಗಿ ಮಾಡಿ ಅವಾಗ ತಾವು ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನು ಕೊಟ್ಟಾಗ ಕೂಡ ಕಡಿಮೆ ಅಂತರದಿಂದ ಸೋಲಾಗಿತ್ತು ಮತ್ತೆಲ್ಲ ಹಿರಿಯರ ಮತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಶಿವಕುಮಾರ್ ಅವರ ಆಶೀರ್ವಾದದಿಂದ ಹಿರಿಯರ ಎಲ್ಲ ಒತ್ತಾಯದಿಂದ ಇವತ್ತು ಮತ್ತೆ ನನ್ನನ್ನೇ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಮಾಡಿದೆ ತಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯ ಆಶೀರ್ವಾದವನ್ನು ಮಾಡ್ತೀರನ್ನೋ ವಿಶ್ವಾಸ ಕೂಡ ಈ ಬಾರಿ ಇಟ್ಟುಕೊಂಡಿದ್ದೀವಿ ಅದ್ರ ಜೊತೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಕೂಡ ನುಡಿದಂತೆ ನುಡಿದಂತೆ ನಡೆದಿದೆ ಐದು ಯೋಜನೆಗಳನ್ನು ಕೂಡ ಕೊಟ್ಟಿದೆ ಇವತ್ತು ಕೇಂದ್ರದಲ್ಲಿ ಬಂದ್ರು ಕೂಡ ನಮ್ಮ ಸುರೇಶ್ ಹೆಣ್ಣವ್ರಿಗೆ ತಾನೇ ಮಾತಾಡಿ ಹೇಳಿದ್ರು ರಾಯಡ್ಡಿ ಮತ್ತೆ ಸವಿಸ್ತಾರವಾಗಿ ಮಾತಾಡ್ತಾರ ಯೋಜನೆಗಳ ಬಗ್ಗೆ ಐದು ಕೇಂದ್ರದಲ್ಲಿ ತಾವೆಲ್ಲರೂ ಕೂಡ ಆಶೀರ್ವಾದವನ್ನು ಮಾಡಿದ್ರೆ ಮತ್ತೆ ಐದು ಗ್ಯಾರಂಟಿಗಳನ್ನು ಕೊಡ್ತೇವೆ ನನ್ನ ಈ ಮೇಲೆ ಗ್ಯಾರಂಟಿ ಕಾರ್ಡ್ ಕೊಡೋದ ಮೂಲಕ ಕಾಂಗ್ರೆಸ್ ಪಕ್ಷ ಹೇಳ್ತಾ ಇದೆ ಇದೇ ಮೇ ಏಳು ತಾರೀಕು ನಡೀತಕ್ಕಂತ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಅತಿ ಹೆಚ್ಚು ಮತಗಳನ್ನು ಹಾಕೋದ್ರ ಮೂಲಕ ಮತ್ತು ಹಾಕ್ಸೋದ್ರ ಮೂಲಕ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ನನಗೆ ಅಷ್ಟದ ಗುರುತಿಗೆ ಕ್ರಮ ಸಂಖ್ಯೆ ಎರಡಕ್ಕೆ ನನಗೆ ತಾವು ಬಟನ್ ಒತ್ತದ ಮೂಲಕ ಆಶೀರ್ವಾದವನ್ನು ಮಾಡಬೇಕಂತ ವಿರಾಮ ನಾನು ಜೈ ಹೋಗಿ ಕಾಂಗ್ರೆಸ್ ಮತ ಹಾಕ್ಸ್ಬೇಕು ಅದನ್ನ ಹೇಳ್ತಾ ಇರೋದು ಯಾತಕ್ಕ ನಿಮ್ಮ ಸಲುವಾಗಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಇದು ಕೇವಲ ಒಬ್ಬ ಯಾವುದೇ ಒಬ್ಬ ಅಭ್ಯರ್ಥಿನ ಆರ್ಸಕ್ ಅಲ್ಲ ಅಥವಾ ಯಾರನೇ ಒಬ್ಬರು ವೈಭವೀಕರಣ ಮಾಡ್ಲಿಕ್ಕಲ್ಲ ಯಾವುದೇ ಒಂದು ಪಕ್ಷಕ್ಕೆ ಮತ ಹಾಕ ಪ್ರಶ್ನೆ ಅಲ್ಲ ಇದು ಪ್ರಶ್ನೆ ಇರೋದು ಮುಂದಿನ ಜನಾಂಗದ ಭವಿಷ್ಯದ ಪ್ರಶ್ನೆ ಯಾಕಂದ್ರೆ ನಮಗ ಪ್ರತಿಸ್ಪರ್ಧಿ ಯಾರಿದ್ದಾರೆ ಬಿಜೆಪಿ ಬಿಜೆಪಿ ಹೆಸರಿಗೆ ಮಾತ್ರ ಆದ್ರೆ ಮೋದಿ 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 ಬರೇ ಮೋದಿ ಅಂತಾರೆ ಇವತ್ತು ಕಳೆದ ಹತ್ತು ವರ್ಷದಿಂದ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗಿದ್ದಾರೆ ಅವರೇನು ಹೊಸಬ್ರಲ್ಲ ಈಗಾಗಲೇ ಅವರು ಪರೀಕ್ಷೆಗೆ ಒಳಪಟ್ಟಂತ ನಾಯಕರು ಅಂತ ಹೆಂಗಲ್ಲ ನೋಡ್ಕೊಂಡ್ಬಿಟ್ಟಿದ್ರಿ ಬರೀ ಅವ್ರು ಏನ್ ಮಾಡ್ತಾ ಇದಾರೆ ಈ ಚುನಾವಣೆ ಭಾಷಣದಲ್ಲಿ ಸ್ವಲ್ಪ ಕೀನ್ ಆಗಿ ಇದನ್ನ ಕೇಳ್ಬೇಕಿದ್ರೆ ನೀವು ಅವ್ರು ಏನ್ ಮಾಡ್ತಾರೆ ಬಂದ್ರು ನೋಡಿ ನೀವು ಮೋದಿ ಟಿವಿ ನೋಡ್ರಿ ಅಥವಾ ಅವ್ರ ಭಾಷಣ ಕೇಳ್ರಿ ಅಥವಾ ಪೇಪರ್ನಾಗ ನೋಡ್ರಿ ಅವ್ರು ಎಂದ